ಸ್ನೇಹವೆಂದರೆ ಪ್ರೀತಿ, ವಿಶ್ವಾಸ ಮತ್ತು ಪರಸ್ಪರ ಗೌರವದಿಂದ ಕಟ್ಟಿದ ನಂಟು. ಆದರೆ ಕೆಲವೊಮ್ಮೆ ಸ್ನೇಹದಲ್ಲಿ ಅವಮಾನ ಅನುಭವಿಸಬೇಕಾಗುತ್ತೆ. ಸ್ನೇಹಿತನ ಮಾತು, ವರ್ತನೆ ಅಥವಾ ಹಾಸ್ಯ ನಿಮ್ಮ ಮನಸ್ಸಿಗೆ ನೋವು ತರಬಹುದು. ಇಂತಹ ಸಂದರ್ಭಗಳಲ್ಲಿ ಕೋಪಗೊಂಡು ಪ್ರತಿಕ್ರಿಯಿಸಿದ್ರೆ ಸ್ನೇಹವೇ ದೂರವಾಗುವ ಅಪಾಯ ಇರುತ್ತೆ. ಅವಮಾನ ಎದುರಾದಾಗ ಮೊದಲು ಶಾಂತವಾಗಿರೋದು ಮುಖ್ಯ. ತಕ್ಷಣ ಪ್ರತಿಕ್ರಿಯೆ ನೀಡಬೇಡಿ, ಏಕೆಂದ್ರೆ ಕೋಪದಲ್ಲಿ ಹೇಳಿದ ಮಾತು ಅವರಿಗೆ ಇನ್ನಷ್ಟು ನೋವು ಕೊಡಬಹುದು. ಬದಲಾಗಿ ಸ್ವಲ್ಪ ಸಮಯದ ನಂತರ ನೀನು ಹೀಗೆ ಹೇಳಿದ್ದು ನನಗೆ ನೋವಾಯಿತು ಎಂದು ನಿಧಾನವಾಗಿ ಹೇಳಿ. ಸ್ನೇಹಿತ ಪ್ರಾಮಾಣಿಕನಾಗಿದ್ರೆ ತನ್ನ ತಪ್ಪನ್ನು ಒಪ್ಕೊಳ್ತಾನೆ. ಅವಮಾನವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮೌನವಾಗಿದ್ರೆ ಸ್ನೇಹ ನಿಧಾನವಾಗಿ ದೂರವಾಗುತ್ತೆ. ಆದ್ದರಿಂದ ಮಾತಾಡೋದು ತುಂಬಾ ಮುಖ್ಯ. ಆದ್ರೆ ಆ ಮಾತು ಮೃದುವಾಗಿರ್ಬೇಕು. ಅಹಂಕಾರ ಅಥವಾ ದ್ವೇಷದಿಂದ ಹೇಳಿದ್ರೆ ಸಂಬಂಧ ಹಾಳಾಗುತ್ತೆ. ಸ್ನೇಹದಲ್ಲಿ ಮುಖ್ಯವಾದದ್ದು ಪರಸ್ಪರ ಅರ್ಥ ಮಾಡಿಕೊಳ್ಳುವ ಮನಸ್ಸು. ಕೆಲವೊಮ್ಮೆ ಸ್ನೇಹಿತ ನಿಮಗೆ ಉದ್ದೇಶಪೂರ್ವಕವಾಗಿ ಅವಮಾನ ಮಾಡಿರೋದಿಲ್ಲ. ಅದು ಹಾಸ್ಯವಾಗಿರಬಹುದು ಅಥವಾ ಆ ಕ್ಷಣದ ಅಸಹನೆಯ ಫಲವಾಗಿರಬಹುದು. ಇಂತಹ ಸಂದರ್ಭಗಳಲ್ಲಿ ಕ್ಷಮೆ ದೊಡ್ಡ ಶಕ್ತಿ. ಕ್ಷಮಿಸಿದ್ರೆ ಮನಸ್ಸು ಹಗುರವಾಗುತ್ತೆ, ಸ್ನೇಹ ಇನ್ನೂ ಗಟ್ಟಿಯಾಗುತ್ತೆ. ಸ್ನೇಹ ಅಂದ್ರೆ ಕೇವಲ ಸಂತೋಷ ಹಂಚ್ಕೊಳ್ಳೋದಲ್ಲ, ಕೆಲವೊಮ್ಮೆ ನೋವನ್ನು ಕೂಡ ಸಹಿಸಬೇಕಾಗುತ್ತೆ. ಅವಮಾನವನ್ನ ಸಹನೆ, ಮೃದು ಮಾತು, ಪ್ರೀತಿಯಿಂದ ಎದುರಿಸಿದಾಗ ಸ್ನೇಹ ದೀರ್ಘಕಾಲ ಉಳಿಯುತ್ತೆ. ಜೀವನದಲ್ಲಿ ದೊಡ್ಡ ಸಾಧನೆ ತಕ್ಷಣವೇ ಸಾಧ್ಯವಾಗೋದಿಲ್ಲ. ಬಿತ್ತಿದ ಬೀಜ ಮರವಾಗಲು ಹೇಗೆ ಸಮಯ ತಗೊಳುತ್ತೋ ಹಾಗೆಯೇ ಕನಸು ನನಸಾಗಲು ಸಹ ತಾಳ್ಮೆ ಬೇಕು. ಅವಸರದಲ್ಲಿ ತೆಗೆದುಕೊಂಡ ನಿರ್ಧಾರ ಅನೇಕ ಬಾರಿ ತಪ್ಪಾಗುತ್ತೆ. ಆದ್ರೆ ತಾಳ್ಮೆಯಿಂದ ಮಾಡಿದ ಪ್ರಯತ್ನ ಖಂಡಿತ ಫಲ ನೀಡುತ್ತೆ. ಪ್ರಯತ್ನವೆಂದರೆ ಕೇವಲ ಒಂದು ದಿನದ ಕೆಲಸವಲ್ಲ, ಅದು ಪ್ರತಿದಿನದ ಹೋರಾಟ, ಪ್ರತಿದಿನದ ಶ್ರಮ. ನೀವು ಹಾಕಿದ ಪ್ರತಿಯೊಂದು ಹೆಜ್ಜೆ ಎಷ್ಟೇ ಚಿಕ್ಕದಾದ್ರೂ ನಿಮ್ಮನ್ನ ಗುರಿಯತ್ತ ಕರೆದೊಯ್ಯುತ್ತೆ. ಜನ ಬೇಗನೆ ಯಶಸ್ಸು ಬಯಸ್ತಾರೆ, ಆದ್ರೆ ಯಶಸ್ಸಿನ ದಾರಿ ತುಂಬಾ ನಿಧಾನವಾಗಿರುತ್ತೆ. ಅವಸರ ಪಟ್ಟವರು ಮಧ್ಯದಲ್ಲೇ ಹಿಂದೆ ಸರಿದು ಬಿಡ್ತಾರೆ. ಆದ್ರೆ ಶಾಂತವಾಗಿ, ಧೈರ್ಯದಿಂದ ನಿರಂತರವಾಗಿ ಪ್ರಯತ್ನ ಮಾಡೋರು ಮಾತ್ರ ಗುರಿಯನ್ನ ತಲುಪಿಬಿಡ್ತಾರೆ. ನೆನ್ಪಿಟ್ಕೊಳ್ಳಿ, ಅವಸರ ಫಲ ಕೊಡೋದಿಲ್ಲ, ಪ್ರಯತ್ನ ಮಾತ್ರ ಫಲ ಕೊಡುತ್ತೆ. ಮಳೆ ಬರುವಾಗ ಮರವು ಎಲೆಗಳನ್ನ ಕಳೆದುಕೊಳ್ಳಬಹುದು, ಆದ್ರೆ ಬೇರುಗಳನ್ನ ಕಳೆದುಕೊಳ್ಳೋದಿಲ್ಲ. ಅದೇ ರೀತಿ ಅಡಚಣೆಗಳು ಬಂದಾಗ ನಿಮ್ಮ ಜೀವನದ ಹೊರಗಿನ ಸಂತೋಷ ತಾತ್ಕಾಲಿಕವಾಗಿ ಕಳೆದು ಹೋಗಬಹುದು. ಆದರೆ ಹೃದಯದ ಧೈರ್ಯ ಬೇರುಗಳಂತಿದೆ. ಅದು ಗಟ್ಟಿಯಾಗಿ ನಿಂತರೆ ಯಾರೂ ನಿಮ್ಮನ್ನ ಕುಗ್ಗಿಸೋಕ್ ಸಾಧ್ಯವಿಲ್ಲ. ಪ್ರತಿಯೊಂದು ಅಡಚಣೆ ನೀವು ನಿಜವಾಗಿಯೂ ಸಿದ್ಧರಾಗಿದ್ದೀರಾ ಅಂತ ಕೇಳುತ್ತೆ. ಹೃದಯ ಧೈರ್ಯದಿಂದ ತುಂಬಿದ್ರೆ ಹೌದು, ನಾನು ಸಿದ್ಧವಾಗಿದ್ದೀನಿ ಅಂತ ಹೇಳಬೇಕು. ಅಡಚಣೆಗಳನ್ನ ಗೆಲ್ಲೋದು ಬಲದಿಂದ ಅಲ್ಲ, ಸಹನೆ ಮತ್ತು ನಂಬಿಕೆಯಿಂದ. ಧೈರ್ಯ ಇದ್ರೆ ನಿಮಗೆ ಅಡ್ಡಲಾಗಿರೋ ಬಂಡೆಗಲ್ಲನ್ನು ಕೂಡ ಸೇತುವೆಯನ್ನಾಗಿ ಮಾಡ್ಕೋಬಹುದು. ನೆನಪಿರ್ಲಿ, ಅಡಚಣೆಗಳು ನಿಮ್ಮ ದಾರಿಯನ್ನ ತಡೆಯಲು ಅಲ್ಲ, ನಿಮ್ಮ ಹೃದಯದ ಧೈರ್ಯವನ್ನ ಪರೀಕ್ಷೆ ಮಾಡಲು ಬಂದಿರುತ್ತೆ. ಚಿಕ್ಕ ಕನಸು ಎಂದರೆ ಕೇವಲ ಕಲ್ಪನೆಯಲ್ಲ, ಅದು ಭವಿಷ್ಯದ ನಕ್ಷೆ. ದೊಡ್ಡ ಗುರಿ ತಲುಪಲು ಚಿಕ್ಕ ಕನಸೇ ನಿಮ್ಮ ಮೊದಲ ಹೆಜ್ಜೆ ಆಗ್ಬೇಕು. ಚಿಕ್ಕ ಕನಸುಗಳನ್ನ ಕೇವಲವಾಗಿ ನೋಡಬೇಡಿ, ಅವು ಬದುಕಿಗೆ ದಾರಿ ತೋರಿಸ್ತವೆ. ಚಿಕ್ಕ ದೀಪ ಕತ್ತಲನ್ನ ಓಡಿಸಿದಂತೆ ಚಿಕ್ಕ ಕನಸುಗಳು ನಿರಾಸೆಯನ್ನ ದೂರ ಮಾಡ್ತವೆ. ಕನಸುಗಳು ಚಿಕ್ಕದಾಗಿರಬಹುದು, ಆದ್ರೆ ಅದನ್ನ ಬೆನ್ನಟ್ಟುವ ನಿಮ್ಮ ಶ್ರಮ ದೊಡ್ಡದಾಗಿರ್ಬೇಕು. ಗಗನಚುಂಬಿ ಕಟ್ಟಡವು ಒಂದು ಇಟ್ಟಿಗೆಯಿಂದಲೇ ಆರಂಭವಾಗುತ್ತೆ. ಹಾಗೆಯೇ ಚಿಕ್ಕ ಕನಸಿನ ಮೇಲೆ ಇಟ್ಟ ನಂಬಿಕೆ, ಶ್ರಮ ಮತ್ತು ತಾಳ್ಮೆ ದೊಡ್ಡ ಸಾಧನೆಗೆ ಮಾರ್ಗ ನಿರ್ಮಿಸುತ್ತೆ.
ಜನ ದೊಡ್ಡ ಕನಸುಗಳ ಬಗ್ಗೆ ಮಾತಾಡ್ತಾರೆ, ಆದರೆ ಚಿಕ್ಕ ಕನಸುಗಳೇ ದೊಡ್ಡ ಕನಸುಗಳಿಗೆ ಬುನಾದಿ. ಪ್ರತಿದಿನ ಕಂಡ ಚಿಕ್ಕ ಕನಸುಗಳನ್ನ ಗೌರವಿಸಿ ಮತ್ತು ಅವನ್ನ ಕಾರ್ಯರೂಪಕ್ಕೆ ತರುವ ಪ್ರಯತ್ನ ಮಾಡಿ. ಒಂದು ದಿನ ನೀವು ಹಿಂದೆ ತಿರುಗಿ ನೋಡಿದಾಗ ಆ ಚಿಕ್ಕ ಕನಸುಗಳೇ ನಿಮ್ಮ ಜೀವನವನ್ನ ಎಷ್ಟು ಎತ್ತರಕ್ಕೆ ಕೊಂಡೊಯ್ದಿರುತ್ತೆ ಎಂಬುದು ಅರಿವಾಗುತ್ತೆ. ನೆನಪಿರ್ಲಿ, ದೊಡ್ಡ ಸಾಧನೆ ಎಂದರೆ ಚಿಕ್ಕ ಕನಸುಗಳ ಸರಪಳಿ. ಅರ್ಧದಲ್ಲಿ ನಿಂತ ಹೋರಾಟ ಸೋಲ್ ತಂದು ಕೊಡುತ್ತೆ. ಕೊನೆಯವರೆಗೂ ಮಾಡಿದ ಹೋರಾಟವೇ ಗೆಲುವು ನಿಮ್ಮದಾಗಿಸುತ್ತೆ. ಜೀವನದಲ್ಲಿ ಯಶಸ್ಸು ಸುಲಭವಾಗಿ ಸಿಗೋದಿಲ್ಲ. ಕೊನೆಯವರೆಗೂ ಹೋರಾಡದವರಿಗೆ ಮಾತ್ರ ಅದು ಸಿಗುತ್ತೆ. ಹೋರಾಟ ಅಂದ್ರೆ ಕೇವಲ ಶ್ರಮವಲ್ಲ, ಅದು ನಂಬಿಕೆ, ತಾಳ್ಮೆ ಮತ್ತು ಧೈರ್ಯ. ಎಷ್ಟು ಕತ್ತಲೆ ಇದ್ರೂ ಬೆಳಕನ್ನ ಹುಡುಕುವ ಮನಸ್ಸೇ ಗೆಲ್ಲುತ್ತೆ. ಅಡಚಣೆ ಬಂದಾಗ ಹಿಂದೆ ಸರಿಯೋದು ಸುಲಭ, ಆದ್ರೆ ಧೈರ್ಯದಿಂದ ಮುಂದೆ ನಿಲ್ಲೋದು ನಿಜವಾದ ಶಕ್ತಿ. ಕೊನೆಯವರೆಗೂ ಹೋರಾಡಿದ್ರೆ ಸೋಲು ಪಾಠವಾಗುತ್ತೆ, ಗೆಲುವು ಖಚಿತವಾಗುತ್ತೆ. ನೆನಪಿರ್ಲಿ, ಅರ್ಧದಲ್ಲಿ ನಿಲ್ಲಿಸಿದ ಹೋರಾಟ ಅಪೂರ್ಣವಾಗುತ್ತೆ, ಆದ್ರೆ ಕೊನೆಯವರೆಗೂ ಹೋರಾಡಿದ ಶಕ್ತಿ ಜೀವನವನ್ನೇ ಬದಲಿಸುತ್ತೆ. ಎಲ್ಲವನ್ನೂ ಕಳೆದುಕೊಂಡ್ರು ಬದುಕನ್ನ ಉಳಿಸೋ ಶಕ್ತಿ ನಂಬಿಕೆಯಲ್ಲಿ ಮಾತ್ರ ಇದೆ. ನಿಮ್ಮ ಹತ್ರ ಹಣ ಖಾಲಿಯಾಗಬಹುದು, ಸ್ನೇಹಿತರು ದೂರವಾಗಬಹುದು, ಅವಕಾಶಗಳು ಸಿಗದೇ ಇರಬಹುದು. ಆದ್ರೆ ಹೃದಯದಲ್ಲಿ ನಂಬಿಕೆ ಇದ್ರೆ ಯಾರು ನಿಮ್ಮನ್ನ ತಡೆಯಲು ಸಾಧ್ಯವಿಲ್ಲ. ನಂಬಿಕೆ ಅಂದ್ರೆ ನೀನ್ ಮಾಡಬಲ್ಲೆ ಅನ್ನೋ ಧೈರ್ಯ. ಅದು ಕತ್ತಲೆಯಲ್ಲೂ ದಾರಿ ತೋರಿಸುತ್ತೆ, ಎಡವಿ ಬಿದ್ದಾಗ ಹೊಡೆದೆಬ್ಬಿಸುತ್ತೆ. ನಂಬಿಕೆ ನಿಮ್ಮೊಳಗಿನ ಅತಿ ದೊಡ್ಡ ಸಂಪತ್ತು. ನಂಬಿಕೆ ಇದ್ರೆ ಸೋಲು ಪಾಠವಾಗುತ್ತೆ, ಗೆಲುವು ಸಾಧನೆಯಾಗುತ್ತೆ. ನಂಬಿಕೆ ಇಲ್ದವರು ಎಲ್ಲವನ್ನೂ ಹೊಂದಿದ್ರು ಅವರಲ್ಲಿ ಖಾಲಿತನ ಆವರಿಸಿರುತ್ತೆ. ಆದ್ರೆ ನಂಬಿಕೆ ಇರೋರು ಏನೂ ಇಲ್ಲದೆ ಇದ್ರು ದೊಡ್ಡ ಸಾಧನೆ ಮಾಡ್ಬಿಡ್ತಾರೆ. ಹೀಗಾಗಿ ಜೀವನದಲ್ಲಿ ಯಾವ ಕಷ್ಟ ಬಂದ್ರೂ ನಂಬಿಕೆಯನ್ನ ಕಳೆದುಕೋಬೇಡಿ. ಏಕೆಂದರೆ ನಂಬಿಕೆ ನಿಜವಾದ ಸಂಪತ್ತು. ಅದೇ ನಿಮ್ಮ ಬದುಕಿಗೆ ಬೆಳಕನ್ನ ತಂದುಕೊಡುತ್ತೆ. ತಪ್ಪುಗಳಾಗೋದು ಸಹಜ, ಆದ್ರೆ ಅದನ್ನ ಒಪ್ಪಿಕೊಳ್ಳೋ ಧೈರ್ಯವೇ ನಿಜವಾದ ಶಕ್ತಿ. ಎಲ್ಲರಿಂದಲೂ ತಪ್ಪುಗಳಾಗುತ್ತೆ, ಅದಕ್ಕೆ ಭಯ ಪಡೋ ಅಗತ್ಯವಿಲ್ಲ. ಆದ್ರೆ ತಪ್ಪು ಮಾಡಿದಾಗ ಅದನ್ನ ಒಪ್ಪಿಕೊಳ್ಳುವ ಧೈರ್ಯ ಇರಬೇಕು. ತಪ್ಪು ಮಾಡಿದಾಗ ನಾನು ತಪ್ಪು ಮಾಡಿದೆ ಎಂದು ಹೇಳಲು ಧೈರ್ಯವಿದ್ದರೆ ಅದು ಮನಸ್ಸನ್ನ ಶುದ್ಧಗೊಳಿಸುತ್ತೆ ಮತ್ತು ಸಂಬಂಧಗಳನ್ನ ಬಲಪಡಿಸುತ್ತೆ. ತಪ್ಪನ್ನ ಮರೆ ಮಾಡಲು ಯತ್ನಿಸಿದ್ರೆ ಅದು ನಂಬಿಕೆ ಮತ್ತು ಗೌರವಕ್ಕೆ ಹಾನಿ ಮಾಡಬಹುದು. ಧೈರ್ಯವಿದ್ದರೆ ಸೋಲು ಪಾಠವಾಗುತ್ತೆ, ಗೆಲುವು ಸಾಧ್ಯವಾಗುತ್ತೆ. ತಪ್ಪನ್ನ ಒಪ್ಪಿಕೊಂಡು ತಿದ್ದುಕೊಳ್ಬೇಕು ಮತ್ತು ತಾಳ್ಮೆಯಿಂದ ಮುಂದುವರಿಯೋದು ಕಲಿಬೇಕು. ಈ ಧೈರ್ಯ ನಿಮ್ಮ ವ್ಯಕ್ತಿತ್ವವನ್ನ ಗಟ್ಟಿಗೊಳಿಸುತ್ತೆ ಮತ್ತು ಜೀವನದ ಅಡಚಣೆಗಳನ್ನ ಎದುರಿಸಲು ಸಹಾಯ ಮಾಡುತ್ತೆ. ಆದ್ದರಿಂದ ತಪ್ಪು ಸಂಭವಿಸಿದ್ರೆ ಹೆದರಬೇಡಿ, ಅದನ್ನು ಒಪ್ಕೊಂಡು ಅದರಿಂದ ಪಾಠವನ್ನು ಕಲಿತು ಹೃದಯದಿಂದ ಮುಂದೆ ಸಾಗಿ.